ಪ್ರಧಾನಿ ನರೇಂದ್ರ ಮೋದಿ ಅವರ ತಾಯಿ ವಿರುದ್ಧ ಒಂದಿಷ್ಟು ಅವವೇ ಯಾವ ರೀತಿಯಾದಂಥ ಹೇಳಿಕೆ ಅಂತಂದ್ರೆ ನಿಂದನಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನ್ ಹೇಳ್ಬೇಕು ಹೇಳಿ ಇಂಥವ್ರಿಗೆ, ಯಾರ ಬಗ್ಗೆ ಮಾತಾಡ್ತಾರೆ, ಏನ್ ಕತೆ, ಸ್ವಲ್ಪನೂ ಕೂಡ ಒಂದಿಷ್ಟು ಇವರಿಗೆ ಬುದ್ಧಿ ಇದೆಯೋ ಇಲ್ವೋ ಅಂತ ಗೊತ್ತಾಗೋದಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರ ತಾಯಿ ಏನ್ ಮಾಡಿದ್ದಾರೆ, ಏನ್ ಏನ್ ಮಾಡಿದ್ದಾರೆ ಅವರು? ಅವರನ್ನ ನಿಂದಿಸುವಂತ ಕೆಲಸ ಮಾಡುವಂತ ಕೆಲಸ ಈ ಕಾಂಗ್ರೆಸ್ ನಾಯಕರು ಮಾಡ್ತಾರಲ್ಲ, ಈ ಕಾಂಗ್ರೆಸ್ ಕಾರ್ಯಕರ್ತರು ಮಾಡುವಂತ ಒಂದು ಒಂದೇ ಒಂದು ಘಟನೆಯಿಂದಾಗಿ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಆಗಿರ್ಬೋದು, ಯಾವುದೇ ಪಕ್ಷ ಆಗಿರ್ಬೋದು, ಈ ರೀತಿಯಾದಂಥ ಮಾತುಗಳನ್ನು ಆಡಬಹುದು ಸಹಜನ. ನೋಡಿ, ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ನಿಂದನಾತ್ಮಕ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೋದಿ ತಾಯಿ ಬಗ್ಗೆ ರಾಹುಲ್ ಗಾಂಧಿ ಅವಹೇಳಿಕೆಯನ್ನ ಕೊಟ್ಟಿದ್ದಾರೆ, ಅವಹೇಳನ ರೀತಿಯಾದಂಥ ಹೇಳಿಕೆಯನ್ನ ಕೊಟ್ಟಿದ್ದಾರಂತೆ. ಬಿಜೆಪಿ ಮಹಿಳಾ ಮೋರ್ಚಾದಿಂದ ರಾಹುಲ್ ಗಾಂಧಿ ವಿರುದ್ಧ ಒಂದಿಷ್ಟು ಪ್ರತಿಭಟನೆ ನಡೀತಾ ಇರುವಂತದ್ದು. ಎಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದಿಷ್ಟು ಪ್ರತಿಭಟನೆ ನಡೆದಿತ್ತು. ಸೊ ನೋಡಿ, ಕಾಂಗ್ರೆಸ್ ಪಕ್ಷದ ವಿರುದ್ಧ ಬಿಜೆಪಿ ಮಹಿಳಾ ಮೋರ್ಚಾ ಕಿಡಿಯನ್ನ ಕಾರಿದ್ದಾರೆ. ಕಾಂಗ್ರೆಸ್ ನಾಯಕರ ಹೇಳಿಕೆಗೆ ಮಹಿಳಾ ಮಣಿಗಳು ಒಂದಿಷ್ಟು ಕೆರಳಿ ಕೆಂಡವಾಗಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ತಾಯಿ ವಿರುದ್ಧ ನಿಂದನಾತ್ಮಕ ಹೇಳಿಕೆಯನ್ನ ಖಂಡಿಸಿ ಇವತ್ತು ಪ್ರತಿಭಟನೆಯನ್ನ ಮಾಡಿರುವಂತದ್ದು. ತಾಯಿಯಂದಿರಿಗೆ ಅವಮಾನಿಸಿ ಕೀಳು ಮಟ್ಟದ ರಾಜಕಾರಣ ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರು ಮುಂದಾಗಿದ್ದಾರೆ ಅನ್ನುವಂಥದ್ದು ಅವರ ಆರೋಪ. ಮತ್ತೊಂದು ಕಡೆ ರಾಹುಲ್ ಗಾಂಧಿ ಕೂಡಲೇ ಕ್ಷಮೆ ಯಾಚಿಸಬೇಕು. ನೋಡಿ, ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ ಕೂಗಿ ಮಹಿಳೆಯರು ಒಂದಿಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಆ ಮಂಜುಳಾ ಅವರು ಬಿಜೆಪಿ ಮಹಿಳಾ ಮೋರ್ಚಾ ರಾಜ್ಯಾಧ್ಯಕ್ಷೆ ಪ್ರತಿಮಾ ಜೆ ಎಸ್ ಅವರು ಕೂಡ ಒಂದಿಷ್ಟು ಮಾತಾಡಿದ್ದಾರೆ. ನೋಡಿ, ಈ ರೀತಿಯಾದಂಥ ಕಾಂಗ್ರೆಸ್ ನಾಯಕರು, ನೋಡಿ, ಬಿಹಾರ್ ಚುನಾವಣೆ ಒಂದಿಷ್ಟು ರಂಗೇರ್ತಾ ಇದೆ. ಆ ರಂಗೇರುವಂತಹ ಸಂದರ್ಭದಲ್ಲೇ ಕಾಂಗ್ರೆಸ್ ನಾಯಕರು ಯಾವ ರೀತಿಯಾಗಿ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ ಅಂತಂದ್ರೆ, ಈ ಎಡವಟ್ಟು ಅನ್ನೋದಕ್ಕಿಂತ ಅಲ್ಲ, ಈ ಮಾತಾಡುವಂಥ ಸಂದರ್ಭದಲ್ಲಿ ಒಂದಿಷ್ಟು ಮಾತಿನ ಮೇಲೆ ನಿಗಾ ಇರಬೇಕು. ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಏನು ಕತೆ, ಇದು ಎಲ್ಲಾದ್ರೂ ಹೋಗಿ ಒಂದಿಷ್ಟು ಬೇರೆ ರೀತಿಯಾಗಿ ಅರ್ಥವನ್ನ ಆ, ಕೊಡುತ್ತಾ ಅನ್ನುವಂಥದ್ದು. ಅದೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಒಂದಿಷ್ಟು ಮಾತಾಡುವಂಥ ಸಂದರ್ಭದಲ್ಲಿ ಆಗಿರ್ಬೋದು, ಅವರ ತಾಯಿ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ಆಗಿರ್ಬೋದು, ಏನ್ ಮಾತಾಡ್ತಾರೆ ಇವರು, ಬಾಯಿ ಇದೆ ಅಂತ ಏನ್ ಬೇಕಾದ್ರೂ ಕೂಡ ಮಾತಾಡ್ತಾರ. ಸೊ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಹಿಳಾ ಮಣಿಗಳು ಇವತ್ತು ರೊಚ್ಚಿಗೆದ್ದಿದ್ರು. ಆ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಮಹಿಳಾ ಮೋರ್ಚಾ ರಾಜ್ಯಾಧ್ಯಕ್ಷರು ಕೂಡ ಒಂದಿಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಶ್ರೀಯುತ ರಾಹುಲ್ ಗಾಂಧಿಯವರು ಮೊನ್ನೆ ಬಿಹಾರದ ಒಂದು ರ್ಯಾಲಿಯ ವೇದಿಕೆಯ ಮೇಲೆ ಅವರ ಕಾರ್ಯಕರ್ತ, ದೇಶದ ಹೆಮ್ಮೆಯ ಪ್ರಧಾನಿ ಮತ್ತು ಅವರ ಸ್ವರ್ಗೀಯ ತಾಯಿಯವರನ್ನ ಕುರಿತು ಅತ್ಯಂತ ಕೀಳು ಮಟ್ಟದ ಭಾಷೆಯಲ್ಲಿ ಮಾತನಾಡಿದಾಗ ಅದನ್ನ ಖಂಡಿಸಿಲ್ಲ ಮತ್ತು ಕ್ಷಮೆಯನ್ನು ಯಾಚಿಸಿಲ್ಲ. ಹಾಗಾಗಿ ದೇಶದ ಸಂಸ್ಕೃತಿ, ರಾಜಕೀಯ ಸಂಸ್ಕೃತಿ ಮತ್ತು ಮಹಿಳೆಯರ ಬಗ್ಗೆ ಇರುವಂತ ಒಂದು ಕೀಳು ಅಭಿರುಚಿಯನ್ನ ವಿರೋಧಿಸಿ ಇವತ್ತು ರಾಜ್ಯ ಮಹಿಳಾ ಮೋರ್ಚಾ ನೇತೃತ್ವದಲ್ಲಿ ಬಿ ವೈ ವಿಜೇಂದ್ರ ಅವರ ಒಂದು ಗೈಡ್ಲೈನ್ಸ್ ಅಲ್ಲಿ ಇವತ್ತು ಹೋರಾಟವನ್ನ ನಾವು ಮಾಡಿದ್ದೇವೆ. ಇಡೀ ದೇಶದಲ್ಲಿ ಈ ಹೋರಾಟ ನಡೀತಿದೆ. ರಾಹುಲ್ ಗಾಂಧಿಯವರು ಹೀರಾಬೆನ್ ಅವರನ್ನು ಅಪಮಾನ ಮಾಡೋದ್ರ ಮೂಲಕ ದೇಶದ ಎಲ್ಲ ನಾರಿಯರನ್ನು ಅಪಮಾನ ಮಾಡಿದ್ದಾರೆ ಅಂತ ಹೇಳಿ ಇವತ್ತು ಕ್ಷಮೆ ಯಾಚಿಸಬೇಕು ಅಂತ ಒತ್ತಾಯ ಮಾಡಿ ಈ ಹೋರಾಟವನ್ನ ಮಾಡ್ತಿದ್ದೇವೆ. ರಾಹುಲ್ ಗಾಂಧಿಯವರು ಹೀರಾಬೆನ್ ನಮ್ಮೆಲ್ಲರ ತಾಯಿನ ಅಪಮಾನಿಸಿದಂಗೆ ದೇಶದ ಭಾರತ ಮಾತೆಯನ್ನು ಕೂಡ ವಿದೇಶಿ ನೆಲದಲ್ಲಿ ಅವರು ಅಪಮಾನ ಮಾಡಿದ್ದಾರೆ. ಹಾಗಾಗಿ ಅವರು ಬೇಷರತ್ ಕ್ಷಮೆ ಯಾಚಿಸಬೇಕು ಅನ್ನೋದು ಈ ಹೋರಾಟದ ಒತ್ತಾಯ, ಆಗ್ರಹ ಮತ್ತು ಉದ್ದೇಶ. ವಿರೋಧ ಪಕ್ಷದ ನಾಯಕರಾದ ಶ್ರೀಯುತ ರಾಹುಲ್ ಗಾಂಧಿಯವರು ಮೊನ್ನೆ ಬಿಹಾರದ
ಅವರನ್ನ ಅಪಮಾನಿಸಿದ್ದಾರೆ ಏನು ಕಾಂಗ್ರೆಸ್ ನಾಯಕರು ಅಂತ ಹೇಳಿ ಇವತ್ತು ಬಿಜೆಪಿ ಮಹಿಳಾ ಮೋರ್ಚಾ ಏನು ಬೆಂಗಳೂರಿನ ಫ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಸೊ ಈ ನಿಟ್ಟಿನಲ್ಲಿ ಸಾಕಷ್ಟು ಧಿಕ್ಕಾರವನ್ನ ಕಾಂಗ್ರೆಸ್ ವಿರುದ್ಧವಾಗಿ ಕೂಗ್ತಾ ಇರುವಂತದ್ದು. ನನ್ನ ಜೊತೆ ಈಗ ಮಹಿಳಾ ಕಾರ್ಯಕರ್ತರೊಬ್ರು ಇದ್ದಾರೆ, ನಾನು ಮಾತಾಡ್ಸ್ತಾ ಹೋಗ್ತೀನಿ. ಮೇಡಮ್, ತಮ್ಮ ಹೆಸರು?
ಪ್ರತಿಮಾ ಸುಭಾಷ್, ನಾನು ರಾಜ್ಯ ಮಹಿಳಾ ಮೋರ್ಚಾ ಸೋಷಿಯಲ್ ಮೀಡಿಯಾ ಕನ್ವೀನರ್ ಆಗಿದ್ದೇನೆ. ಇವತ್ತಿನ ನಮ್ಮ ಪ್ರತಿಭಟನೆ ಇದು ಒಂದೇ ಕಾರ್ಯಕ್ರಮಕ್ಕೆ ಆಗಬಾರ್ದು. ಆಕ್ಚುಲಿ ರಾಹುಲ್ ಗಾಂಧಿ ಅವರು ತುಂಬಾ ನಾಲ್ಗೆನ ಹರಿಬಿಡ್ತಾ ಇದ್ದಾರೆ. ಅವರು being a second biggest political party, ಅವ್ರಿಗೆ ಗಮನ ಇರಬೇಕು, ಅವರು ಪಬ್ಲಿಕ್ ಫೋರಮ್ ಅಲ್ಲಿ ಏನ್ ಮಾತಾಡಬೇಕು ಏನ್ ಮಾತಾಡಬಾರ್ದು ಅಂತ. ನಮ್ಮ first lady of India Draupadi Murmu ಅವರು ನಮ್ಮ ಪ್ರೆಸಿಡೆಂಟ್, ಅವ್ರ ಬಗ್ಗೆನೂ ತುಂಬಾ ಕನಿಷ್ಠವಾಗಿ ಮಾತಾಡಿದ್ದಾರೆ. ಈಗ ಮಿತಿ ಮೀರಿ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ನಮ್ಮ ಒಂದು ಪೂಜನೀಯ ಸ್ಥಾನದಲ್ಲಿರುವಂತ ಪ್ರಧಾನಿಗಳು, ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಮಾಡಿರುವಂತ ಒಬ್ಬ ನಿಸ್ವಾರ್ಥ ವ್ಯಕ್ತಿ, ಅವರನ್ನು ಅಂದಿದ್ದಾರೆ, ಚೌಕಿದಾರ್ ಅಂದಿದ್ದಾರೆ, ಮತ್ತೆ ದಂಡೇಸೆ ಮಾರೆಂಗೆ ಅಂದಿದ್ದಾರೆ. ಇನ್ ಎಂಟು ತಿಂಗಳಾದ್ಮೇಲೆ ಅವ್ರಿಗೆ ಹುಟ್ಟಡಗಿಸ್ಬಿಡ್ತೀವಿ ಅನ್ನೋ ಮಾತೆಲ್ಲ ಆಡಿದ್ದಾರೆ. ಇದಲ್ಲದೆ ಈಗ ಸ್ವರ್ಗೀಯವಾಗಿರುವಂತ ಅವರ ಮಾತೇನು ಈ ಈ ಒಂದು ಗಲೀಜಿದಕ್ಕೆ ಎಳೆದು ಅಸಹ್ಯವಾಗಿ ಅವಾಚನೀಯ ಶಬ್ದಗಳಿಂದ ಅಸಭ್ಯವಾಗಿ ಮಾತಾಡಿದ್ದಾರೆ. This is not on and we are not accepting this at all. ನಾನು ಒಂದೇ ಒಂದು ಕೇಳೋದು, ಸುಪ್ರೀಂ ಕೋರ್ಟ್ ಯಾವುದೇ ಒಂದು ನ್ಯಾಯಾಲಯದಲ್ಲಿ ಇದಕ್ಕೆ ಅಂತ ಒಂದೇನು ರೂಲ್ ಇಲ್ವಾ? ನಾಲ್ಗೆ ಹರಿ ಬಿಡ್ತಾನೆ ಇದ್ರೆ ಹೀಗೆ ಓಕೆ ಅನ್ನೋ ತರ ಬಿಟ್ರೆ ಇದೊಂಥರ ಕೆಟ್ಟ ನರೇಟಿವ್ಗಳು ಕೂಡ ಸೃಷ್ಟಿ ಮಾಡ್ತಾರೆ. ಆ ನರೇಟಿವ್ಗಳು ಯಾರು ಸೃಷ್ಟಿ ಮಾಡ್ತಾರೆ ಅವರನ್ನು ನಾವು ದೇಶದ್ರೋಹಿಗಳು ಅಂತಾನೆ ಪರಿಗಣನೆ ಮಾಡ್ಬೇಕಾಗತ್ತೆ. ಈ ತರ ಬೇಸ್ಲೆಸ್ ಇದನ್ನ ಕ್ಲೈಮ್ ಮಾಡೋದು, ಅವ್ರಿಗೆ ರಾಜಿ ರಾಹುಲ್ ಗಾಂಧಿಗೆ ಬೇರೆ ಏನು ಕೆಲ್ಸವಿಲ್ಲ, ಅವ್ರು ನೆಕ್ಸ್ಟ್ ಪಿ ಎಂ ಖಂಡಿತ ಚಾನ್ಸ್ ಅವ್ರ ಕನ್ಸಲ್ಲೂ ಆಗಕ್ ಸಾಧ್ಯ ಇಲ್ಲ. ಅದ್ ಗೊತ್ತಿರೋದ್ರಿಂದ ಈ ತರ ಕೆಟ್ಟ ಕೆಟ್ಟ ನರೇಟಿವ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಬೀದ್ ಬೀದಿ ಸುತ್ಕೊಂಡು ಪಬ್ಲಿಕ್ ಒಪಿನಿಯನ್ ನ ಡ್ರಾ ಮಾಡ್ತಾ ಇದ್ದಾರೆ. But people are not blind, people are not deaf, people are not ಮೂರ್ಖರು. They know what they are seeing, what they are doing, and they are also seeing Pradhan Pradhan Mantri ಅವ್ರು ಏನ್ ಮಾಡ್ತಿದ್ದಾರೆ ಅಂತ. ಡೆಫಿನೆಟ್ ಆಗಿ ಇದು ಹೊರಗ್ ಬಿದ್ದು ರಾಹುಲ್ ಗಾಂಧಿ ಅವರಿಗೆ ತಕ್ಕ ಶಾಸ್ತಿ ಆಗತ್ತೆ ಅನ್ನೋದಂತೂ ನಿಜ. ಬಟ್ ನಮ್ಮ ಮನಸ್ಸಿಗೆ ಬಹಳ ಖೇದವಾಗಿದೆ, being a second biggest party, these people are speaking such in a low level. ಅವ್ರಿಗೂ ಅಸಹ್ಯ ಅನ್ಸ್ಬೇಕು ನಿಜವಾಗ್ಲೂ ಈ ತರ ಎಲ್ಲ ಮಾತಾಡ್ತಿರೋದು. ಇದಕ್ಕೆ ಏನೋ ಒಂದ್ ಸೂಕ್ತವಾದ ಕ್ರಮ ತಗೋಬೇಕು. ಬರೀ ಆ ಬರೀ ಇದು ಹೇಳಿದ್ದಾರೆ ಅಂತ ಹೇಳಿ ವಾರ್ನಿಂಗ್ ಮಾತ್ರ ಕೊಟ್ಟು ಬಿಡಬಾರ್ದು. ದಯವಿಟ್ಟು ಇದು ಅವ್ರದ್ದು ಒಂಥರ ಎಂಡ್ಲೆಸ್ ಟೈಪ್ ಆಫ್ ಕ್ರಾನಾಲಜಿ ಆಗ್ತಾ ಇದೆ. ಸೊ ನಾನು ನ್ಯಾಯಾಲಯ ನ್ಯಾಯಾಲಯಕ್ಕೆ ಅಥವಾ ಇವಾಗಿನ ಸಂವಿಧಾನಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಏನೇ ಒಂದು ಕ್ರಮ ತಂದು ಅವ್ರಿಗೆ ಬಾಯಿ ಮುಚ್ಚಿಸೋ ಅಂತ ಒಂದು ಬಗ್ಗು ಬಡಿಯೋ ಅಂತ ಒಂದು ಆ ನ್ಯಾಯಾಲಯದಿಂದ ಒಂದು ಕ್ರಮ ತಗೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ಎಲ್ಲರ ಪರವಾಗಿ.
ಮೇಡಮ್, ಈಗ ನರೇಂದ್ರ ಮೋದಿ ಅವರು ಹಾಗೇನೆ ಅವರ ತಾಯಿಯವರನ್ನ ಅಪಮಾನಿಸಿದ್ದಕ್ಕಾಗಿ ತಾವು ಹೋರಾಟ ಮಾಡ್ತೀರ ಸರಿನೇ. ಬಟ್ ನಿನ್ನೆ ಒಂದು ಇನ್ಸಿಡೆಂಟ್ ನಡೀತು, ನಮ್ಗೆ ಗೊತ್ತಿರಬೇಕು. ಅಂದ್ರೆ ಮಹಿಳಾ ಮೋರ್ಚಾದಿಂದ ತಾವು ಪ್ರತಿಭಟನೆ ಮಾಡ್ತಾ ಇರೋದಕ್ಕಾಗಿ ಕೇಳ್ತಾ ಇರೋದು.